ಬಂಧುಗಳೇ ನಮಸ್ಕಾರ. K R S ಪಕ್ಷಕ್ಕೆ ಸದಸ್ಯರಾಗಲು ಬನ್ನಿ. ನಿಮ್ಮ ಮೊಬೈಲ್ ಫೋನ್ನಲ್ಲಿರುವ ಕ್ರೋಮ್ ಅಪ್ಲಿಕೇಶನ್ನ ಒಮ್ಮೆ ಮುಟ್ಟಿ. ಅಲ್ಲಿ ಬರುವ ಸರ್ಚ್ ಇಂಜಿನ್ನಲ್ಲಿ K R S party ಎಂಬುದನ್ನು ಬರೆಯಿರಿ. ನೋಡಿ, ಈ ರೀತಿ ತೆರೆದುಕೊಳ್ಳುತ್ತದೆ. ಇಲ್ಲಿ ಕೆಳಭಾಗಕ್ಕೆ ಸ್ಕ್ರಾಲ್ ಮಾಡಿದಾಗ ಪಕ್ಷ ಸೇರಿ ಎಂಬುದು ನಿಮಗೆ ಕಂಡುಬರುತ್ತದೆ. ದಯಮಾಡಿ ಅದನ್ನು ಮುಟ್ಟಿ. ಮುಟ್ಟಿದರೆ ಪಕ್ಷದ ಒಂದು ಪುಟ ತೆರೆದುಕೊಳ್ಳುತ್ತದೆ. ಪುಟವನ್ನು ಸ್ವಲ್ಪ ಮೇಲಕ್ಕೆತ್ತಿದರೆ ನಿಮ್ಮ ಹೆಸರನ್ನು ತುಂಬುವಂಥವರಾಗಿ, ನಾನು ನನ್ನದೇ ಹೆಸರನ್ನು ತುಂಬುತ್ತಿದ್ದೇನೆ. ಅದೇ ರೀತಿ ನೀವು ನಿಮ್ಮ ಹೆಸರನ್ನು ತುಂಬಿ. ಹಾಗೆ ನಿಮ್ಮ ಮೊಬೈಲ್ ನಂಬರ್, ಇದು ನನ್ನ ಮೊಬೈಲ್ ನಂಬರ್, ನೀವು ನಿಮ್ಮ ಮೊಬೈಲ್ ನಂಬರ್ನ ತುಂಬಿ. ನೀವು ಲಿಂಗ, ಜೆಂಡರ್ ಅಂದರೆ ಗಂಡು ಅಥವಾ ಹೆಣ್ಣು ಎಂಬುದನ್ನು ಗುರುತು ಮಾಡಿ. ವಯಸ್ಸು, ನಿಮ್ಮ ವಯಸ್ಸನ್ನು ತುಂಬಿ. ಹಾಗೆ ವಿಧಾನಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ ಆಯ್ಕೆ ಮಾಡುವಾಗ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ. ನನ್ನ ವಿಧಾನಸಭಾ ಕ್ಷೇತ್ರ ನರಸಿಂಹರಾಜ ಕ್ಷೇತ್ರ. ಹೀಗೆ ನರಸಿಂಹರಾಜ ಕ್ಷೇತ್ರ. ತಾಲೂಕನ್ನು ಆಯ್ಕೆ ಮಾಡುವಾಗ ನಮ್ಮ ತಾಲೂಕು ಮೈಸೂರು. ಹಾಗೆ ಸದಸ್ಯತ್ವ ಸಾಮಾನ್ಯ ಶುಲ್ಕ ನೂರು ರೂಪಾಯಿ ಇರುತ್ತೆ. ನೀವು ನೂರು ರೂಪಾಯಿ ಪಾವತಿ ಮಾಡುವುದಿದ್ದರೆ ನೂರು ರೂಪಾಯಿ ಎಂದು, ಸಾವಿರ ರೂಪಾಯಿ ಪ್ರಾಥಮಿಕ ಸದಸ್ಯತ್ವ ತೆಗೆದುಕೊಳ್ಳಲು ಸಾವಿರ ರೂಪಾಯಿ ಟಿಕ್ ಮಾಡಬಹುದು. ನಾನೀಗ ಸಾಮಾನ್ಯ ಸದಸ್ಯತ್ವದ ತೆಗೆದುಕೊಳ್ಳುತ್ತಿದ್ದೇನೆ, ಅದಕ್ಕೆ ಗುರುತು ಮಾಡಿದ್ದೇನೆ. ನಂತರ ಈಗ ಪಾವತಿಸಿ ಎಂಬುದನ್ನು ಟಿಕ್ ಮಾಡಿ. ನಂತರ ಪಕ್ಷ ಸೇರಿ ಎಂಬುದಕ್ಕೆ ನೇರವಾಗಿ ಹೋಗಿ. ಊರು ಹೆಸರು ಕಡ್ಡಾಯವೇನಿಲ್ಲ. ಪಕ್ಷ ಸೇರುವ ಪಕ್ಷ ಸೇರಿ ಎಂಬುದನ್ನು ಮುಟ್ಟಿ.
ನಂತರ ಈ ರೀತಿಯ ಒಂದು ಪುಟ ತೆರೆದುಕೊಳ್ಳುತ್ತದೆ. ಈ ಪುಟದಲ್ಲಿ ಯು ಪಿ ಐ ಎನ್ನುವಂತಹ ಸ್ಥಳವನ್ನು ಮುಟ್ಟಿ. ನಂತರ ತೆರೆದುಕೊಳ್ಳುವ ಪುಟದಲ್ಲಿ pay by any U P I app ಎಂದು ಕಾಣುವುದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಫೋನ್ಪೇ ಇರ್ಬೋದು, ಗೂಗಲ್ ಪೇ, ಎನಿ ಯಾವುದೇ ಆ್ಯಪ್ಗಳ ಮೂಲಕ ನೀವು ಹಣ ಕಟ್ಟಬಹುದು. ನಾನು ಈಗ ಫೋನ್ಪೇಯಿಂದ ಹಣ ಕಟ್ಟುತ್ತೇನೆ. ನನ್ನ ಬ್ಯಾಂಕ್ ಖಾತೆ Bank of Baroda, Punjab National Bank, Lakshmi Vilas Bank, ಇನ್ನೂ ಇತರೆ ಬ್ಯಾಂಕ್ಗಳು ಇರಬಹುದು. ನಿಮ್ಮ ಬ್ಯಾಂಕ್ ಯಾವುದೆಂದು ಗುರುತು ಮಾಡಿಕೊಳ್ಳಿ. ಕೆಳಗೆ ಪಾವತಿಸಿ ಎಂಬ ಭಾಗದಲ್ಲಿ ಮುಟ್ಟಿ. ನಿಮ್ಮ ಕೋಡ್ ನಂಬರನ್ನು, password, digital U P I ಪಿನ್ನನ್ನು ಹೊಡೆಯಿರಿ. ನೋಡಿ, ಹೀಗೆ ನಿಮ್ಮ ಸಂಪೂರ್ಣ ಒಂದು ಸದಸ್ಯತ್ವ ದೊರೆಯುತ್ತದೆ. ದಯವಿಟ್ಟು ಇದನ್ನು ನೋಡಿ ಅರಿತುಕೊಂಡು ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದು. ಬಂಧುಗಳೇ, ಧನ್ಯವಾದ. ಶುಭರಾತ್ರಿ. ನಮಸ್ಕಾರ.